ಇವತ್ತು ನಾನು ಲೊಟ್ಟೆ ಹೊಡೆದು ಊಟ ಮಾಡುವಂತಹ ಒಂದು ರುಚಿಕರ ಅಡುಗೆಯೊಟ್ಟಿಗೆ ಬಂದಿದ್ದೇನೆ. ಸಾಮಾನ್ಯವಾಗಿ ಈಗ ಹುಣಸೆಕಾಯಿ, ನೆಲ್ಲಿಕಾಯಿ, ಮಾವಿನಕಾಯಿ ಇದರಿಂದೆಲ್ಲ ಮಾಡುವ ಅಡುಗೆಗಳು ರುಚಿಯಾಗಿರುತ್ತಲ್ವ. ಹುಣಸೆಕಾಯಿಯಿಂದ ಈಗ ಆಲ್ರೆಡಿ ನಾವು ಅಪ್ಪೆ ಹುಳಿ, ತೊಕ್ಕು ಎಲ್ಲ ಮಾಡಿ ಆಗಿದೆ. ಮತ್ತೇನು ಮಾಡ್ಬೋದು ಅಂತ ನನ್ನ ಅಮ್ಮನ ಕೇಳಿದಾಗ ಹೇಳ್ಕೊಟ್ಟಂತಹ ರೆಸಿಪಿ ಹುಣಸೆಕಾಯಿ ಮಂದಣ್ಗೊಜ್ಜು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ತುಂಬ ರುಚಿಯಾಗಿರುತ್ತೆ, ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಒಂದು ನಾಲ್ಕೈದು ಹುಣಸೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಇದರಲ್ಲಿ ಸ್ವಲ್ಪ ನಾರೆಲ್ಲ ತೆಕ್ಕೋಬೇಕು, ಪೂರ್ತಿ ಏನು ತೆಗಿಬೇಕಂತಿಲ್ಲ, ಇದನ್ನು ಬೇಯಿಸ್ಲಿಕ್ಕಿದೆ. ಹಾಗಾಗಿ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ರೀತಿ ತೆಗೆದುಬಿಟ್ಟು ಹೋಳು ಮಾಡಿ ಬೇಯಿಸಲಿಕ್ಕೆ ಹಾಕ್ತಾಯಿದ್ದೇನೆ. ತುಂಬ ಹುಳಿ ಇರುತ್ತೆ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹುಣಸೆಕಾಯಿ ಸಾಕಾಗತ್ತೆ ನಿಮಗೆ. ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಚೂರು ಚೂರೇ ಅನ್ನಕ್ಕೆ ಕಲಿಸ್ಕೊಂಡು ಈ ಉಪ್ಪಿನಕಾಯಿ ಥರ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಮುರಿದು ಆಯಿತು. ಈಗ ಇದನ್ನು ಒಂದು ದಪ್ಪ ತಳದ ಬಾಣಲೆಗೆ ಹಾಕ್ಕೊಂಡು ಮುಳುಗೋಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ತುಂಬ ನೀರು ಹಾಕಿ ಬೇಯಿಸೋದು ಬೇಡ, ಅದು ಗೊಜ್ಜು ನೀರಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು, ಅಂದರೆ ಬೇಯಲಿಕ್ಕೆ ಅವಶ್ಯಕತೆ ಇರೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಒಂದೂವರೆ ಚಮಚದಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಹುಣಸೆಕಾಯಿ ಒಂದು ಐದಾರು ನಿಮಿಷದಲ್ಲೆಲ್ಲ ಚೆನ್ನಾಗಿ ಬೆಂದ್ಬಿಡುತ್ತೆ, ಎರಡು ಕುದಿಗೆಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ. ಈ ರೀತಿ ಅದರ ಮೇಲ್ಗಡೆ ಸಿಪ್ಪೆ ಬಿಟ್ಕೊಂಡು ಬರ್ತಾ ಇದೆ, ಮೆದುವಾಗಿದೆ ಅಂತ ಅನ್ನುವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಅದು ಮೇಲ್ಗಡೆ ಇರುವಂತಹ ಸಿಪ್ಪೆ, ಆ ನಾರು, ಬೀಜ ಅದನ್ನೆಲ್ಲ ನಾನು ಈ ರೀತಿ ಕೈನಿಂದ ಕಿವುಚಿ ತೆಕ್ಕೊಳ್ತಾ ಇದ್ದೀನಿ. ಹುಣಸೆಕಾಯಿಯ ಪಲ್ಪು ನಮಗಿಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಗೊಜ್ಜು ಮಾಡಲಿಕ್ಕಾಗತ್ತೆ. ಹಾಗಾಗಿ ಪೂರ್ತಿಯಾಗಿ ಬೀಜ, ನಾರು ಎಲ್ಲದನ್ನು ಈ ರೀತಿ ಕೈನಿಂದ ಕಿವುಚಿ ತೆಕ್ಕೊಂಬಿಡಿ. ನಿಮಗೆ ಇನ್ನೂ ಪುಡಿ ಪುಡಿ ಥರ ಉಳಿತಾ ಇದೆ ಅಂತ ಆದರೆ ಅದನ್ನು ಸೋಸ್ಕೊಳ್ಬೋದು. ಸೋಸಿ ಸಹ ನೀವು ರಸವನ್ನು ಮಾಡ್ಕೊಳ್ಬೋದು. ನಾನೇನಿಲ್ಲಿ ಸೋಸ್ತಾ ಇಲ್ಲ, ಹಾಗೆ ಇದ್ರ ಬೀಜನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ನಾನು ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಹದವಾಗಿರಬೇಕು ಇದಕ್ಕೆ, ಹುಳಿ ಇರುತ್ತಲ್ವ ಹುಣಸೆಕಾಯಿ, ಹಾಗಾಗಿ ತುಂಬ ಖಾರ ಇರುವಂತಹ ಹಸಿ ಮೆಣಸಾದರೆ ತೊಂದರೆ ಇಲ್ಲ. ಇದು ಸಿಕ್ಕಿದ್ರೆ ಇದನ್ನೇ ತಗೊಳ್ಳಿ. ಈಗ ಒಗ್ಗರಣೆಗೆ ಎರಡು ಚಮಚದಷ್ಟು ತೆಂಗಿನೆಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಚಮಚ ಮೆಂತೆ ಹಾಕ್ಕೋಬೇಕು. ಪರಿಮಳ ತುಂಬ ಚೆನ್ನಾಗಿರುತ್ತೆ. ಪರಿಮಳಕ್ಕಾಗಿ ಎರಡು ಹಸಿಮೆಣಸನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋದು, ಒಳ್ಳೆ ಪರಿಮಳದ ಇಂಗನ್ನು ಹಾಕೋದು. ಇಂಗಿನ ಬದಲಾಗಿ ನೀವಿಲ್ಲಿ ಬೆಳ್ಳುಳ್ಳಿ ಹಾಕ್ಕೋಬೋದು, ಅದೇ ರುಚಿ ಬೇರೆ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಇಷ್ಟ ಆದರೆ ಬೆಳ್ಳುಳ್ಳಿ ಹಾಕ್ಕೋಬೋದು. ಪುಡಿ ಮಾಡಿರುವಂತಹ ಸೂಜಿ ಮೆಣಸಿನ್ಕಾಯಿ ಪುಡಿಯನ್ನು ಸಹ ನಾನಿಲ್ಲಿ ಸೇರಿಸ್ಬಿಟ್ಟು ಅದ್ರ ಘಾಟೆಲ್ಲ ಹೋಗೋ ತನಕ ಹುರ್ಕೊಂಡು ನಾವೇನು ರಸ ತೆಗೆದಿಟ್ಕೊಂಡಿದ್ದೀವಲ್ಲ ಹುಣಸೆಕಾಯ್ದು, ಅದನ್ನು ಇದಕ್ಕೆ ಒಗ್ಗರಣೆಗೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸೋದು. ಚೆನ್ನಾಗಿ ಕುದಿಸಿ ಇಟ್ಕೊಂಡ್ರೆ ಇದೊಂದು ಎರಡು ಮೂರು ದಿನ ಹಾಳಾಗಲ್ಲ. ಫ್ರಿಜ್ನಲ್ಲಿ ಇಟ್ಕೊಂಡ್ರಂತೂ ವಾರಗಳವರೆಗೆ ಒಂದು ಹದಿನೈದು ಇಪ್ಪತ್ತು ದಿನದ ತನಕ ಇಟ್ಕೊಳ್ಬೋದು. ಇವಾಗ ಇದಕ್ಕೆ ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹದವಾಗಿ ಬೆಲ್ಲವನ್ನು ಸಹ ಹಾಕಬೇಕು. ಏಕೆಂದರೆ ತುಂಬ ಹುಳಿ ಇರುತ್ತೆ, ಹಾಗಾಗಿ ಸಿಹಿ ಸಹ ಮುಂದಾಗೇ ಇರಬೇಕು. ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲದೂ ಆಗಿದ್ರೇ ಈ ಗೊಜ್ಜು ಚೆನ್ನಾಗಿರೋದು.
ಚೆನ್ನಾಗಿ ನಾನಿಲ್ಲಿ ಒಂದು ದೊಡ್ಡ ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸಿದ್ದೇನೆ. ನೋಡಿ, ಚೆನ್ನಾಗಿ ಕುದಿಬೇಕು. ಈ ಹದದಲ್ಲಿ ಬರಲಿ, ತುಂಬ ಗಟ್ಟಿಯೂ ಅಲ್ಲ, ತುಂಬ ಸಾರಿನಷ್ಟು ನೀರು ಅಲ್ಲ. ಇದು ತಣಿದ ಮೇಲೆ ಇನ್ನೂ ಸಹ ಗಟ್ಟಿಯಾಗತ್ತೆ. ಈ ಹದದಲ್ಲಿ ಬಂದ ತಕ್ಷಣ ನೀವು ಫ್ಲೇಮನ್ನು ಆಫ್ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಹುಣಸೆಕಾಯಿ ಮಂದಣ್ಗೊಜ್ಜು ತಯಾರಾಯಿತು. ಇದಂತೂ ಬಿಸಿ ಬಿಸಿ ಅನ್ನಕ್ಕೆ ಮೇಲ್ಗಡೆಯಿಂದ ತುಪ್ಪನೋ ಅಥವಾ ತೆಂಗಿನೆಣ್ಣೆನೋ ಹಾಕ್ಕೊಂಡು ಚೂರು ಚೂರೇ ಕಲಿಸ್ಕೊಂಡು ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಹುಣಸೆಕಾಯಿ ಸಿಕ್ಕಿದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.